ಬಸವ ಕಲ್ಯಾಣದೊಳಗೆ ಒಂದು ಶರಣ ಸಮ್ಮೇಳನ ಆತ್ರಿ ಬಹಳ ದಿವಸದಿಂದ. ಮುಖ್ಯ ಅತಿಥಿಗಳಾಗಿ ರಾಮವಿಲಾಸ್ ಪಾಸ್ವಾನ್ ಅವರು ಬಂದಿದ್ರು. ನಾವು ಆ ಸಮಾರಂಭದ ಅಧ್ಯಕ್ಷರಿದ್ದೀವಿ. ರಾಮವಿಲಾಸ್ ಪಾಸ್ವಾನ್ ಅವರು, ಮಹಂತ ಸ್ವಾಮೀಜಿ आप बसव तत्व का प्रसार करते हैं, हम मानते हैं. बसव तत्व क्या हमको ये दिए हैं, उसका आप मानते हैं या नहीं? विस्तार रूप से कह दीजिए. हाँ, आप अपने मठ को एक दलित वटु को स्वामी बना दिए क्या नहीं? रामविलास पासवान जी, आप जो पूछ रहे हैं वो सत्य है, वो आदर्श है, हम मानते हैं. जरूर अच्छा वटु मिल जाए तो, दलित वटु मिल जाए तो हमको उस मठ को हम जरूर स्वामी बना देंगे. ಬಹಳ ಖುಷಿಯಾದ್ರೆ ಖುಷಿಯಾಗಿ महंत स्वामी जी, हमको बड़ो आनंद, बड़ा आनंद हो गया है. जरूर एक दलित दलित वटु को अपने मठ को, नहीं तो ये शाखा मठ को ಸ್ವಾಮಿ ಬನಾ ದೀಜಿಯೇ. ಆಮೇಲೆ ಮುಂದೆ ಚಿತ್ರದುರ್ಗ ಜಿಲ್ಲಾ ಮೊಳಕಾಲ್ಮೂರು ತಾಲೂಕು ಸಿದ್ದಯ್ಯನಕೋಟೆ ನಮ್ದು ಶಾಖಾ ಮಠ ರೀ ಅಲ್ಲಿ. ಆ ಶಾಖಾ ಮಠಕ್ಕೆ ನಿಪ್ಪಾಣಿ ಭಾಗದ ಒಬ್ಬ ದಲಿತ ಒಟು ನಮ್ಮ ಮಠದಲ್ಲಿ ಬಂದರು. ಬಹಳ ದಿವಸ ಇದ್ರು. ಮಾದಾರ ಚೆನ್ನಯ್ಯನ ಸಮಾಜದ ಒಟುಗೆ ಅವರಿಗೆ ನಮ್ಮಲ್ಲೇ ಇಟ್ಕೊಂಡು ಅವರಿಗೆ ಲಿಂಗ ಕಟ್ಟಿ ಅವರಿಗೆ ಜಂಗಮ ಸಂಸ್ಕಾರ ಕೊಟ್ಟು ಅವ್ರನ್ನ ಆ ಸಿದ್ದಯ್ಯನಕೋಟೆ ಮಠಕ್ಕೆ ಸ್ವಾಮಿನ ಮಾಡಿಬಿಟ್ಟಿವ್ರಿ. ಬಹಳ ದೊಡ್ಡ ಕೆಲಸ ರೀ ಅದು. ಈ ಸುದ್ದಿ ಕೇಳಿ ರಾಮವಿಲಾಸ್ ಪಾಸ್ವಾನ್ ಅವರು ಅಲ್ಲಿಗೆ ಬಂದ ಬಿಟ್ರಿ ಸಿದ್ದಯ್ಯನಕೋಟೆಗೆ. ಸ್ವಾಮೀಜಿ, ये ಕಾರ್ಯ ತೋ ಬಹುತ್ ಬಡಾ ಹೈ, ಆದರ್ಶ ಹೈ. ಈ ಮಾತನ್ನು ಯಾಕೆ ಹೇಳ್ತೀವಂತಂದ್ರೆ, ನಾವು ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡ್ಬೇಕು. ನಾವು ಎಲ್ಲ ಜಾತಿಯವರು ಇದ್ರು ನಮ್ಮವರೇ ಅವರು. ಬಸವಣ್ಣ ಲಿಂಗ ಕೊಟ್ಟ ಉದ್ದೇಶ ಜಾತಿ ಹೋಗ್ಲಿ ಅಂತ ಲಿಂಗ ಕೊಟ್ಟ. ಆ ಲಿಂಗ ಕಟ್ಕೊಂಡವ್ರಿಗೆ ನಾವು ಜಾತಿವಾದಿ ಅಂತೇನು ಅನ್ಲಿಕ್ಕೆ ಹೋಗಬಾರ್ದು. ಒಂದು ಕೆಲವು ದಿವಸದ ಮೇಲೆ ಮತ್ತೊಂದು ಒಟು ಬಂತ್ರಿ, ಯಾರು? ಲಂಬಾಣಿ ಸಮಾಜದ ಒಟು. ಅದನ್ನು ಮಠದಲ್ಲಿ ಇಟ್ಕೊಂಡಿವು, ಲಿಂಗ ಕಟ್ಟಿದೆವು, ಜಂಗಮ ಸಂಸ್ಕಾರ ಮಾಡಿದೆವು. ಮುಂದೆ ನಮ್ಮ ಲಿಂಗಸೂರಿನಲ್ಲಿ ಒಂದು ಶಾಖಾ ಮಠ ಅದ ರೀ. ಆ ಮಠಕ್ಕೆ ನಮ್ಮ ಲಂಬಾಣಿ ಸಮಾಜದ ಆ ವಟವನ್ನು ಸ್ವಾಮಿಯನ್ನಾಗಿ ಮಾಡಿಬಿಟ್ಟಿವಿ. ಎಷ್ಟು ಚಲೋ ಕೆಲಸ ಮಾಡ್ಲಿಕ್ಕೆ ಹತ್ತಿದಾರ ಅಲ್ಲಿ, ನಮಗೆಲ್ಲ ಬಹಳ ಆನಂದ ಆಗೈತೆ. ಇದನ್ನು ಯಾಕೆ ನಮ್ಮ ಹೇಳೋ ಈ ಮಾತು ಹೇಳೋ ಉದ್ದೇಶ ಪೌರುಷದ ಮಾತಲ್ಲ ಇದು, ನಾವು ಮಾಡಬೇಕಾದ ಕರ್ತವ್ಯ ಇದು.
ನೀವು ಮಾಡಬೇಕು. ಹೆಣ್ಣು ಗಂಡು ಮನೆಯಾಗಿದ್ರೆ ನಾವು ಬಣಿಗೆರ್ರಿ ಬಣಿಗೆಯರ ಮನೆ ಹೆಣ್ಣ ಬೇಕು, ನಾವು ಪಂಚಮಸಾಲರಿ ಪಂಚಮಸಾಲರ ಮನೆ ಹೆಣ್ಣ ಬೇಕು, ಗಂಡ ಬೇಕು, ಇದು ಹೋಗ್ಬೇಕು. ನಿಮ್ಮ ಮನೆ ಮಗ್ಲ ಒಬ್ಬ ದಲಿತ ಅದಾನಂತಂದ್ರ ಅವ ಲಿಂಗ ಕಟ್ಟ್ಯಾನ, ನೀತಿವಂತ ಅದಾನ, ಕುಡಿಯೋದು ತಿನ್ನೋದು ಬಿಟ್ಟಾನ, ಅವನ ಮನ್ಯಾಗ ಹೆಣ್ಣು ಗಂಡು ಅದಾವ, ಅಲ್ಲಿ ಯಾಕೆ ರೋಟಿ ಬೇಟಿ ಸಂಬಂಧ ಮಾಡಬಾರ್ದು? ಬುದ್ಧಿ ಮಾಡ್ತೀವ್ರಿ ನಾವು ಈ ಕಾರ್ಯದಲ್ಲಿ ಜಾತಿ ಮಾಡೋದಿಲ್ಲ ಅಂತಂತಕ್ಕಂಥ ಒಂದು ಸದ್ಭಾವನೆ ತಮ್ಮಲ್ಲಿ ಬೆಳೆದು ಬಂತು ಅಂತಂದ್ರೆ ಆವಾಗ ಬಸವ ಭಕ್ತರು ನೀವು. ಈ ಅರ್ಥದಲ್ಲಿ ನಾವು ಎಚ್ಚರಾಗಬೇಕು. ಆ ಎಚ್ಚರಿಕೆಯನ್ನ ಬಸವಗುರು ನಮಗೆ ದಯಪಾಲಿಸ್ಯಾನ. ಬಹಳ ವಚನ ವಚನ ಸಾಹಿತ್ಯ ಅವನು ಓದಬೇಕು. ಅದರಿಂದ ನಿಮಗೆ ಅರ್ಥ ಆಗ್ತದೆ, ನಾವೆಲ್ಲೇ ತಪ್ಪಿವು ಎಲ್ಲೇ ಎಡವಿಯು ಅಂತಕ್ಕಂಥ ಅರಿವು ನಿಮಗೆ ಆಗ್ತದೆ. ಆ ಅರ್ಥದಲ್ಲಿ ನಮ್ಮ ಧರ್ಮ ಗ್ರಂಥ ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡ್ರಿ, ಅಧ್ಯಯನ ಮಾಡ್ರಿ. ಅದರಿಂದ ನಿಮ್ಮ ಜನ್ಮ ಪಾವನ ಆಗ್ತದೆ.